ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 80ನೇ ಬಡಗಬೆಟ್ಟು ಗ್ರಾಮ ಪಂಚಾಯತ್ನ ರಾಜೀವನಗರ ಸಂಯುಕ್ತ ಪ್ರೌಢಶಾಲೆಯ ಮತಗಟ್ಟೆಯಲ್ಲಿ ವ್ಯಕ್ತಿಯೊಬ್ಬರ ಹೆಸರಿನಲ್ಲಿ ಬೇರೆ ವ್ಯಕ್ತಿ ಆಗಮಿಸಿ ಮತದಾನ ಮಾಡಿದ್ದು, ಇಲ್ಲಿ ನಕಲಿ ಮತದಾನ ನಡೆದಿರುವ ಆರೋಪಗಳು ಕೇಳಿಬಂದಿದೆ. ಅರ್ಬಿಯ ಕೃಷ್ಣ ನಾಯಕ್ ಎಂಬವರು ಮತದಾನ ಮಾಡಲು ಮತಗಟ್ಟೆಗೆ ಆಗಮಿಸಿದಾಗ ತಮ್ಮ ಹೆಸರಿನಲ್ಲಿ ಈಗಾಗಲೇ ಮತದಾನ ಮಾಡಿರುವುದಾಗಿ ಮತಗಟ್ಟೆ ಅಧಿಕಾರಿಗಳು ತಿಳಿಸಿದ್ರು. ಆದರೆ ನಾನು ಮತದಾನ ಮಾಡಿಲ್ಲ ಎಂದು ಕೃಷ್ಣ ನಾಯಕ್ ವಾದ ಮಂಡಿಸಿದ್ರು. ಇದರಿಂದ ಸ್ಥಳದಲ್ಲಿ ಗೊಂದಲದ ವಾತಾವರಣ ಉಂಟಾಯಿತು. ಪಕ್ಷದ ಏಜೆಂಟ್ಗಳು ಈ ವಿಚಾರದಲ್ಲಿ ಸಂಬಂಧಪಟ್ಟ ಮತಗಟ್ಟೆಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಕೃಷ್ಣ ನಾಯಕ್ ಹೆಸರಿನಲ್ಲಿ ಯಾರೋ ನಕಲಿ ಮತದಾನ ಮಾಡಿದ್ದಾರೆಂದು ಆರೋಪಿಸಲಾಯಿತು. ಆದ್ದರಿಂದ ಈ ಮತಗಟ್ಟೆಯಲ್ಲಿ ಮರು ಮತದಾನ ಆಗಬೇಕು ಎಂದು ಅವರು ಒತ್ತಾಯಿಸಿದರು.
ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ, ಆ ಆಪ್ಷನ್ ಇಲ್ಲ ಇಲ್ಲಿ.
ಮತ್ತೆ ಯಾವ ರೀತಿ ಹೇಳ್ತಾ ಇರಬೇಕು?
ಹಾಗೆ ಹೇಳುವಾಗ ಎಲ್ಲ ಕರೆಕ್ಟ್ ವ್ಯಾಲಿಡ್ ಆಗಿ ಇರ್ತದೆ ಅದು.
ಮತ್ತೆ ಹಾಗೆ ಹೇಳಿ. It is not valid. Concern person is ನೋಡಿ, ಈ ವ್ಯಕ್ತಿ ವೋಟ್ ಮಾಡಲಿಲ್ಲ, ಈ ವ್ಯಕ್ತಿ ಹೆಸರಲ್ಲಿ ಕ್ರಮಾಂಕ ಬಿದ್ದಿದೆ, ಆ ವ್ಯಕ್ತಿ ಸಿಗ್ನೇಚರ್ ಆಗಿದೆ.
ಈಗ ಚೆಕ್ ಮಾಡಿ ಟೆಂಡರ್ ಬ್ಯಾಲೆಟ್ ಕೊಡ್ತೀವಿ ನಾವು, ಟೆಂಡರ್ ಬ್ಯಾಲೆಟ್ ಆಪ್ಷನ್ ಕೊಡ್ತೀವಿ.
ನಮಗೆ ಒಂದು ವೋಟು ಬಿದ್ದು, ಹಾಗಾದ್ರೆ ಎಲ್ಲ ಇದೇ ರೀತಿ ಮಾಡಿದ್ದೀರಾ?
ಎಲ್ಲದೂ ಮಾಡ್ಲಿಕ್ಕಲ್ಲ, ಟೆಂಡರ್ ಬ್ಯಾಲೆಟ್ಗೆ ಆಗಿರ್ತಕ್ಕಂಥಕ್ಕೆ ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಮತ್ತು ಪೆಟ್ಟಿಗೆಯಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಅಲ್ಲ, ಈಗ ವೋಟು ಬಿದ್ದದಕ್ಕೆ ನೀವೇನು ಉತ್ತರ ಕೊಡ್ತೀರಾ? ವೋಟಿಗೆ ಒಂದು ಬಿದ್ದಿದೆ, ಅದಕ್ಕೇನು ಉತ್ತರ ಕೊಡ್ತೀರಾ ನೀವು?
ಓಟ್ ಬಿದ್ದಿದೆ ಅಂದರೆ
ವೋಟು ಒಂದು ಈ ಕ್ರಮ ಸಂಖ್ಯೆಯಲ್ಲಿ ಒಬ್ಬ ವ್ಯಕ್ತಿ ಬಂದು ಹಾಕಿದ್ದಾನೆ.
ಅದು ಆಗಿದೆ, ಅದು ಆಗಿದೆ, ಅದು ಆಗಿದೆ.
ಹ್ಮ್ ಹ್ಮ್
ಬಟ್ ಈಗ ಅದೇ ವ್ಯಕ್ತಿಗೆ ಅನ್ನುವಂಥದ್ದು ಬಂದಾಗ ನಾವು ಟೆಂಡರ್ ಬ್ಯಾಲೆಟ್ ಕೊಡಬೇಕು, ಬಿಟ್ಟರೆ ಬೇರೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಎರಡು ವೋಟ್ ಕ್ಯಾಲ್ಕುಲೇಟಾ? ಎರಡು ವೋಟಾ
ಟೆಂಡರ್ ಬ್ಯಾಲೆಟ್ ಅನ್ನೋದು ಸಪ್ರೇಟಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದನ್ನ. ಟೆಂಡರ್ ಬ್ಯಾಲೆಟ್ ಎರಡು ಓಟ್ ಕ್ಯಾಲ್ಕುಲೇಟ್ ಬರಲ್ಲ.
ಸರ್? ಎರಡು ವೋಟ್ ಕ್ಯಾಲ್ಕುಲೇಟ್ ಆಯ್ತಲ್ಲ sir?
Tender ballot ಆ ಪ್ರೊಸೀಜರ್ ಬೇರೆ ಇದೆ.
No sir, what are you saying? ಒಂದು ವ್ಯಕ್ತಿ ಒಂದು ಕ್ರಮ ಸಂಖ್ಯೆಗೆ ಬಂದು ವೋಟ್ ಹಾಕಿ, ನೀವು ಎಲ್ಲದಕ್ಕೂ ಇಲ್ಲ ಇಲ್ಲ ಅಂತ ಹೇಳಬೇಡಿ.
ಟೆಂಡರ್ ಬ್ಯಾಲೆಟ್ ಆಪ್ಷನ್ ಇದೆ, tender ballot option ಅಷ್ಟೇ.
ನೀವು ಎಲೆಕ್ಷನ್ ಕಮಿಟಿಯಲ್ಲಿ ಇರುವವರು, ನೀವು ಅದರ ಬಗ್ಗೆ ಜವಾಬ್ದಾರಿ ಇರುವವರು.
Tender ballot option ಇದೆ, ಟೆಂಡರ್ ಬ್ಯಾಲೆಟ್ ಆಪ್ಷನ್ ಇದೆ, ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಕೊಡ್ಬೋದು, ಟೆಂಡರ್ ಬ್ಯಾಲೆಟ್ ಕೊಡ್ಬೋದು.
ಟೆಂಡರ್ ಬ್ಯಾಲೆಟ್ನ ಪ್ರಶ್ನೆಯೇ ಬೇರೆ, ಅರ್ಥ ಆಯ್ತಾ ನಿಮಗೆ? ಅದು ಬೇರೆ ವಿಷಯ, ಆ ಬಗ್ಗೆ ನಾವು ಮಾತಾಡೋದಿಲ್ಲ.
ವಿಷಯ ಹಾಗೆ ಹೇಳಲಿಕ್ಕಾಗೋದಿಲ್ಲ, ಹಾಗೆ ಹೇಳಲಿಕ್ಕಿಲ್ಲ.
ಯಾಕೆ ಹೇಳಲಿಕ್ಕಿಲ್ಲ?
ಟೆಂಡರ್ ಬ್ಯಾಲೆಟ್ ಕೊಡ್ಬೋದು, ಟೆಂಡರ್ ಬ್ಯಾಲೆಟ್ ಆಪ್ಷನ್ ಕೊಡ್ಬೋದು.
ಈಗ ಒಂದು ವೋಟ್ ಬಿದ್ದಿದೆ, ಹಾಗಾದ್ರೆ ನೀವು ಹಾಕಿದ್ದೀರಾ ವೋಟು? ನೀವು ಹಾಕಿದ್ದೀರಾ?
ಸಿಗ್ನೇಚರ್ಸ್ ಇದೆ, ಅವ್ರು ಮಾಡಿದಾರಲ್ಲ, ಕೆಲಸ ಮಾಡಿದಾರಲ್ಲ.
360 ಅವ್ರು ಮಾಡ್ಲಿಲ್ಲಲ್ಲ, ಮಾಡ್ಲಿಲ್ಲಲ್ಲ, ಅವ್ರು ಹೋಗ್ಲೇ ಇಲ್ಲಲ್ಲ ಒಳಗೆ.
ಇಲ್ಲಿದ್ದಾರಲ್ಲ ಅವರು.
ಇಲ್ಲಾಂದ್ರೆ ಹೇಳಲಿಕ್ಕಲ್ಲ. ನಿಮ್ಗೆ ಟೆಂಡರ್ ಬ್ಯಾಲೆಟ್ ಆಪ್ಷನ್ ಇದೆ, ಕೊಡ್ತೀವಿ ಅಂತ ಹೇಳ್ಬೇಕು.
ಸ್ವಾಮಿ, ಇವರು ಹೋಗ್ಲೇ ಇಲ್ಲ, ಎಂತ ಮಾತಾಡ್ತೀರಿ ನೀವು?
ಟೆಂಡರ್ ಬ್ಯಾಲೆಟ್ ಕೊಡುವ ಆಪ್ಷನ್ ಇದೆ.
ಅದು ಬೇರೆ ವಿಷಯ, ಅದರ ಬಗ್ಗೆ ನಾನು ಮಾತಾಡೋದಿಲ್ಲ. ಇವರ ಹೆಸರಲ್ಲಿ ಒಂದು ಓಟು ಬಿದ್ದಿದೆ, ಅದರ ಬಗ್ಗೆ ಮಾತಾಡಿ ನೀವು.
ನನ್ನ ನನ್ನ ಅಲ್ಲ, ನಾನೀಗ ಟೆಂಡರ್ ಓಟ್ ಕೊಟ್ಟರೆ ನನ್ನ ಹೆಸರಲ್ಲಿ ಒಂದು ಓಟ್ ಬಿದ್ದಿದೆ,
ಹಾಂ,
ಬಿದ್ದಿದೆ, ಅದು ಎಂತ ಕೇಳೋದು?
ಎರಡು ಓಟ್ ಆಗುದಿಲ್ವ ನನ್ನ ಹೆಸರಲ್ಲಿ?
ಹೌದು,
ಹಾಗಾಗೋದಿಲ್ಲ, ಹಾಗೆ ಅಂತ ಆಗೋದಿಲ್ಲ, ಹಾಗಾಗೋದಿಲ್ಲ.
ವರ್ಷ ಇಡೀ ಅದೇ
ಟೆಂಡರ್
ಅದು ಹೇಗೆ
ಥರ ಮಾಡೋದು.
ಬ್ಯಾಲೆಟ್ ಕೊಡ್ತೀವಿ ನಾವು, ಆಪ್ಷನ್.
ಆಗುದಿಲ್ಲ? ಇಲ್ಲಾಂದ್ರೆ ನಾನು ಕೊಡುವಂಥ ಓಟಿಗೆ ವ್ಯಾಲ್ಯೂ ಇಲ್ವಾ?
ಮಷೀನಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ, ಮಷೀನಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ, ಟೆಂಡರ್ ಬ್ಯಾಲೆಟ್ ಕೊಡ್ಬೋದು.
ನಿಮ್ಮ ಹೆಸರಾಗೆ ನಿತೀಶ್ ಅವರೇ, ಒಂದು ವ್ಯಕ್ತಿ ಬಂದಿದ್ದಾನೆ, ಒಂದು ID card ತಂದಿದ್ದಾನೆ, ಅವನ ಕ್ರಮ ಸಂಖ್ಯೆ ಉಂಟು, ಅದಕ್ಕೆ ಟಿಕ್ ಮಾರ್ಕ್ ಹಾಕಿದೆ, ನಿಮ್ಮ PR observation ನೋಡಿದ್ದಾರೆ, ನೆಕ್ಸ್ಟ್ ಪರ್ಸನ್ ಅದನ್ನು ಟಿಕ್ ಮಾಡಿ ಅವನಿಗೆ ಚೀಟಿಯನ್ನು ಕೊಟ್ಟು ಅವನು ಬಟನಿಗೆ ಹೋಗಿ ಒತ್ತಿದ್ದಾನೆ.
ನಿಧೀಶ್. ಹ್ಞೂ,
ಏನಾಗಿದೆ? ಇದಿಷ್ಟು ಮಾಡಿದಾಗ ಏನಾಗಿದೆ?
ಓಟಾಗಿದೆ, ಓಟಾಗಿದೆ, ಓಟಾಗಿದೆ.
ಆಯ್ತಾ?
ಹ್ಞೂ,
ಆ ಓಟು ಯಾರು ಮಾಡಿದ್ರು?
ಒಬ್ಬ ವ್ಯಕ್ತಿ ಬಂದೇ ಮಾಡಬೇಕಲ್ಲ.
ಹಾಗಾದ್ರೆ ಇನ್ನೊಂದು 50 ಕಳಿಸೋದ ನಾನು ಮಾಡ್ತೀರಾ?
ಸೀರಿಯಲ್ ನಂಬರ್ ಇದು
ನಾನು ಇನ್ನೊಂದು 50 ಕಳಿಸ್ತೇನೆ, ಮಾಡಿ ಅಮ್ಮ.
ಹಾಗಲ್ಲ ನೋಡಿ, ಆ ಥರ ಇದ್ದಾದಾಗ ಟೆಂಡರ್ ಬ್ಯಾಲೆಟ್ ಅನ್ನು ಕೊಡುವಂಥ ಪ್ರಾವಿಷನ್ ಇದೆ.
ನೋ, ನೀವು ಸಮಜಾಯಿಷಿ ಕೊಡಬೇಡಿ. ನೀವು ಅವ್ರು ಮಾಡಿದ ಮಿಸ್ಟೇಕಿಗೆ ನೀವು ಜವಾಬ್ದಾರಿ ತಗೊಳ್ತಾ ಇದ್ದೀರಾ.
ಪ್ರಾವಿಷನ್ಸ್ ಇರೋದು ಅಷ್ಟೇ ನಾನು ಹೇಳ್ತೀನಿ. ಪ್ರಾವಿಷನ್ಸ್ ಇರೋದು, ಅದು provisions ಇರೋದು.
I will go on you. ನಿಮ್ಮ ಮೇಲೆ ಕೇಸ್ ಹೋಗ್ತೇನೆ ನಾನು. ನೀವು ಮಾಡಿದ ತಪ್ಪದು.
ಟೆಂಡರ್ ಬ್ಯಾಲೆಟ್ ಕೊಡುವಂಥ ಆಪ್ಷನ್ ಇದೆ, ಅದನ್ನು ನಾನು ಹೇಳಿದ್ದೀನಿ ಅಷ್ಟೇ.
ನೀವು ಟೆಂಡರ್ ಬ್ಯಾಲೆಟಿನ ಪ್ರಶ್ನೆ ಬೇಡ ಇವರೇ ನಿತೀಶ್ರೇ. ನಾವೇನ್ ಮಾತಾಡ್ತಾ ಇದ್ದೇವೆ, ಒಂದು ಓಟು ಫೋರ್ಜೆಡ್ ಆಗಿದೆ, ಅದರ ಬಗ್ಗೆ ಉತ್ತರ ಕೊಡಿ.
ಟೆಂಡರ್ ಬ್ಯಾಲೆಟ್ ಅಷ್ಟೇ ನಾವು ಕೊಡ್ಲಿಕ್ಕೆ ಆಪ್ಷನ್ ಇರೋದು ಅಂತ ನಾನು ಹೇಳ್ತಾ ಇರೋದು. ಆ ಥರ ಆದ ಪರಿಸ್ಥಿತಿಗಳಲ್ಲಿ
ಹಾಗಾದ್ರೆ ನಮಗೆ 38ನೇ ಬೂತ್ ಇದ್ದು ಎಂಟೈರ್ ನಮಗೆ ವೋಟಿಂಗ್ ರೀ ಆಗಬೇಕು.
ಹಾಗಾಗ್ಲಿಕ್ಕೆ ಆಗುದಿಲ್ಲ. ನೀವು ಅದ್ರ ಬಗ್ಗೆ ನೀವು ಬೇಕಾದ್ರೆ ನಮ್ಮ AR ಅವ್ರ ಹತ್ರ ಮಾತಾಡಿ. ಟೆಂಡರ್ ಬ್ಯಾಲೆಟ್ ಕೂಡ ಆಪ್ಷನ್ ಇದೆ, ಟೆಂಡರ್ ಬ್ಯಾಲೆಟ್ ಕೂಡ ಆಪ್ಷನ್ ಇದೆ ಅನ್ನೋದಷ್ಟೇ ನಾವು ಹೇಳ್ಬೋದು.
ಕರ್ಸಿ ಕರ್ಸಿ. ಒಂದು ಓಟು ಬಿದ್ದದಕ್ಕೇನು?
ನೀವು ತಗೊಳ್ಳಿ, AR ಅವರಿಗೆ ಮಾತಾಡಿ, ತೊಂದರೆ ಇಲ್ಲ.
ಇಲ್ಲಿ ಹೆಸರು ಇದೆ, ಕನ್ಫ್ಯೂಸ್ ಆಗಿ ಅವ್ರು ಬೇರೆ ಹಾಕಿದ್ದಾರೆ.
ಹಾಂ, ಅಷ್ಟೇ ಆಗಿರೋದು.
ಇಲ್ಲ, ಹೆಸರು ಕನ್ಫ್ಯೂಷನ್ ಆಗಲಿಲ್ಲ. ಇವರು ಅದನ್ನು ಅಬ್ಸರ್ವೇಷನ್ ನೋಡಲಿಲ್ಲ. ಯಾವುದೋ ಒಂದು ID ಕಾರ್ಡಿಗೆ ಇವ್ರು ಪ್ರೊಸೀಡಿಂಗ್ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಬರಲೇ ಇಲ್ಲ.
ಅಲ್ಲ, ಈಗ ಬದಿ ಹಾಕಿದಾರಲ್ಲ ಅವ್ರು.
ಆ ಸೈನ್ ತೋರಿಸಿ, ನಿಮ್ಮ ಬಂತಲ್ಲ ಯಾರು ಸೈನ್ ತೋರಿಸಿ.
ಸೈನ್ ಉಂಟಲ್ಲ.
ಇಲ್ಲ,
ಅಲ್ಲ, ಫರ್ದರ್ ಡಿಸ್ಟರ್ಬ್ ಅಲ್ಲ ಸರ್.
ಹ್ಞೂ,
ಈ ಬೂತಲ್ಲಿ ಒಂದು ಓಟು ಡಬಲ್ ಬಿದ್ದಿದೆ, ಒಪ್ಕೊಂಡೆ.
ಅದಕ್ಕೆ ಗೊತ್ತಾಯ್ತು ರೀ, ನನಗೆ ಗೊತ್ತಾಯ್ತು ರೀ, ನನಗೆ ಅರ್ಥ ಆಗಿದೆ ಟೋಟಲು.
ನೀವು ಅರ್ಥ ಆಯ್ತಲ್ಲ ಈಗ? ಈಗ ಇಂಥದ್ದು ಎಷ್ಟು ಆಗಿರ್ಬೋದು ಅಂತ ನನ್ನ ಅಸಂಪ್ಷನ್, ನನಗದು ಕಾನ್ಫಿಡೆನ್ಸ್ ಇಲ್ಲ.
ಹಾಂ ಸರಿ, ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು.
ಹಾ,
ಬಟ್ ವೋಟಿಂಗ್ ಏನಿದೆ ಅದನ್ನು,
ಈಗ ಎಪಿಕ್
ಅವರೀಗ ಎಕ್ಸ್ಟ್ರಾ
ಹಾಂ, ಅದನ್ನು ಮಾಡ್ತಾರೆ ಬಿಡಿ.
ಇದು ಚೆಕ್ ಮಾಡಬೇಕು. ಎಪಿಕ್ ಒಂದ್ಸಲ ಚೆಕ್ ಮಾಡಿದ್ರೆ ನಮ್ಗೆ ಕ್ಲಾರಿಟಿ ಸಿಗುತ್ತೆ.
ಈಗೇನು ಆಪ್ಷನ್ ಕೊಡ್ತಾ ಇದ್ದೀರಾ ನೀವು ನನಗೆ?
ಎಪಿಕ್ ನಾವು ಚೆಕ್ ಮಾಡೋಣ.
ಈ ಕಡೆ ಬನ್ನಿ, ಮಾತಾಡೋಣ.
ಎಪಿಕ್ ಆಗಿರೋದು ಎಪಿಕ್ ಚೆಕ್ ಮಾಡೋಣ.
ಅಲ್ಲ, ಈಗ ಏನು ಅಲ್ಲ, ಒಂದು ನಿಮಿಷ sir, proceeding will do it together sir.
ಬನ್ನಿ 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 ಬನ್ನಿ.
ಇಲ್ಲೇ ಮಾತಾಡುವ ಬೂತ್ ಎದುರಿಗೆ, it is on record.
booth ಇದೆಲ್ಲ ಬೂತ್ ಅಲ್ರಿ.
ಅಲ್ಲ, ಆನ್ ರೆಕಾರ್ಡೇ ಆಗಲಿ ಅದು.
ಹಾಂ, ಹೇಳಿ, ಬೇಗ ಹೇಳಿ.
ಈಗ ನೀವು ಸೆಕೆಂಡ್ ಆಪ್ಷನ್ ಏನು ಕೊಡ್ತಾ ಇದ್ದೀರಾ?
ಫಸ್ಟು ಬ್ಯಾಲೆಟ್ ಪೇಪರ್, ಇದು ನಮ್ಮ ಟೆಂಡರ್ ಬ್ಯಾಲೆಟೇ ಕೊಡ್ಲಿಕ್ಕಿರೋದು, ಅದು 100%.
ಹೌದು, ಈಗ ಟೆಂಡರ್ ಬ್ಯಾಲೆಟ್ ಅನ್ನ ಕೊಟ್ಟರೆ ಎರಡು ಓಟ್ ಆಗ್ತದಾ?
ಆದರೆ ಈಗ ಏನಂದರೆ ಹಾಗಲ್ಲ, ಅದು ಈಗ ಒಂದು ವ್ಯಕ್ತಿ ಹೋಗಿರೋದ್ರಿಂದ ಅದ್ರ ಬದಲಿಗೆ ನಾವು ಮಷೀನಲ್ಲಿ ಓಟ್ ಕೊಡೋಕೆ ಬರೋದಿಲ್ಲ, ನಾವು ಅದಕ್ಕೆ ಟೆಂಡರ್ ಬ್ಯಾಲೆಟಲ್ಲಿ ಕೊಡ್ಲಿಕ್ಕಿರೋದು. ಅದು ನಮ್ಗೆ ಹೇಳ್ತಾ ಇರೋದು. ಈಗ ಒಂದ್ಸಲ ಏನಂದರೆ, ಈಗ ಆಲ್ರೆಡಿ ಆಗಿರೋದು ಇದೆಯಲ್ಲ, ಕ್ಲಾರಿಫೈ ಮಾಡ್ಕೊಳ್ಳೋಣ. ಕೃಷ್ಣ ನಾಯಕ್ ಅನ್ನೋ ಬಗ್ಗೆ ಯಾರ್ಯಾರಿದ್ದಾರೆ ಅಂತ ಕ್ಲಾರಿಫೈ ಮಾಡ್ಕೊಂಡು ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ತೀವಿ. ಈಗ ಒಂದು ಸ್ವಲ್ಪ ಟೈಮ್ ಕೊಡಿ ಅಷ್ಟೇ.
ಸರಿ, ಹಾಗಾದ್ರೆ ಫರ್ದರ್ ಪ್ರೊಸೀಡಿಂಗ್ ಮಾಡಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರಾ?
ಅದು ಒಂದ್ಸಲ ಈಗ ಏನಂದರೆ, ಒಂದ್ಸಲ ಈಗ ಅವರು ಆಲ್ರೆಡಿ ಆಗಿರೋದಿದೆಯಲ್ಲ, PROನೇ ಇರ್ತಾರೆ, ರೆಸ್ಪಾನ್ಸಿಬಲ್ PROನೇ ಇರ್ತಾರೆ.
ಇದರ ಜವಾಬ್ದಾರಿ ಯಾರು ನೀವು ತಗೊಳ್ತೀರಾ? ಹಾ, ನಿಮ್ಮ ಹೆಸರು ಏನು ಹೇಳಿದ್ರಿ?
ನಾವು ಅವ್ರ ಕಡೆಯಿಂದ ನಾವು ಮಾಡ್ಸೋಕ್ಕಾಗುತ್ತೆ.
ಅವ್ರು ರೈಟ್ ಡೌನ್ ಮಲ್ತೊಂದೆ. ಶ್ರೀಕಾಂತ್, ಲಕ್ಷ್ಮಿ, ಲಕ್ಷ್ಮಿ ರೈಟ್ ಡೌನ್ ಮಲ್ತೊಂದೆ. ನಿಮ್ಮದು ನಿತೇಶ್, ನಿತೇಶ್, ನಿಮ್ಮ ಯಾವ ಡಿಪಾರ್ಟ್ಮೆಂಟ್?
ನಿತೀಶ್ ನಂದು ಹಾರ್ಟಿಕಲ್ಚರ್.
ಹಾಂ, ಅರ್ಧೊಂಜಿ ಪುದರ್ ಮೆರ್ದೊಂಜಿ ಪುದರ್ ರಡ್ಲ ಎಂಟ್ರಿ ಮಲ್ದಕ್ಕೆ ತೊಂದರೆ. ಹಾಂ, ಅವು ಪಾರ್ಟಿ ಮಲ್ಪ ಯಾವ ಒಬ್ಬದಲ್ಲಿ ಇದ್ದೀರಲ್ಲಿ?
ನಂದು ಸಾಲಿಗ್ರಾಮ ಇದೆ.
ಅಲ್ಲ, ನಾನು ಪಾರ್ಟಿ ಮಾಡ್ತೇನೆ ಸರ್, ಯಾಕಂದ್ರೆ ಇದನ್ನ ಸೊಲ್ಯೂಷನ್ ಇವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಅಲ್ಲ, ಒಂದು
ನಾನು ಕೋರ್ಟಲ್ಲಿ ಜಡ್ಜ್ಮೆಂಟ್ ಕಟ್ಟಿ ಇವರನ್ನು ಕೋರ್ಟಲ್ಲಿ ನಿಲ್ಲಿಸಬೇಕಲ್ಲ.
ಇವರೇ ಕೊಡ್ಲಿಕ್ಕಿರೋದು ಬೂತಿನ. ನೋಡಿ ನೋಡಿ,
ತತ್ತದ್ ನಡೆದ ತಪ್ಪಲ್ಲ. ನನಗೆ ಈ ಬೂತಿದ್ದು ಕ್ಯಾಲ್ಕುಲೇಷನ್ ಆಗ್ತದೆ. ನನಗೆ ಇಂಥದ್ದು ಎಷ್ಟೋ ಘಟನೆ ನೋಡಿ, ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ನಾರ್ಮಲಿ ನಡೆಯುವಾಗ 400 ಓಟ್ ಇರುವ ಒಂದು ಬೂತ್ ಇದೆ, ಆಯಿತಾ? ಅದ್ರಲ್ಲಿ 250 ಒಬ್ರಿಗೆ ಬೀಳ್ತದೆ, 200 ಒಬ್ರಿಗೆ ಬೀಳ್ತದೆ, 450 ಆಯ್ತಾ? ಒಂದು ಓಟು ಡಬಲ್ ಆಯ್ತು. ಆಗ ಒಬ್ಬ ವ್ಯಕ್ತಿ ವಿನ್ ಆಗ್ತಾನೆ.
ಸರಿ, ಆಯಿತು, ಸರಿ, ನೀವು ಹೇಳೋದು ಸರಿ. ಅದು ರೂಲ್ ಏನು ಹೇಳ ಅವ್ರು ಹೇಳಿದ್ದಾರೆ, PRO ಇದ್ದಾರೆ, ಅವ್ರ ಡೀಟೇಲ್ಸ್ ತೊಗೊಳ್ಳಿ. ಫರ್ದರ್ ನೀವು ಏನು ಮಾಡಬೇಕು ಮಾಡಿ.
ಅಲ್ಲ, ಪ್ರೊಸೀಡಿಂಗ್
ನಾನು ಬಟ್
ವೆರಿಫಿಕೇಶನ್ ಮಾಡ್ಕೊಳ್ಳೋಣ
ಅಲ್ಲ, ಇವರನ್ನ
ಅದನ್ನೇ ಮಾಡಿ
ಫಸ್ಟ್, ಒಂದು ಕರ್ಕೊಂಡು ವೆರಿಫಿಕೇಶನ್ ಮಾಡ್ಕೋಬೋದಲ್ಲ.
ಇಲ್ಲೇ ನೀವು ಕ್ವಶನ್ ಮಾಡಲಿಲ್ಲ, ಇದರ ಬಗ್ಗೆ ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೇಳಲಿಲ್ಲ.
ಕೇಳಿ
ಅಲ್ಲ, ಕೊಡ್ತಾ ಇಲ್ಲ ಅಲ್ಲ ಅವರು, ಅವ್ರ ಹತ್ರ ಇಲ್ಲ ಉತ್ತರ, ಇವ್ರ ಹತ್ರ ಇಲ್ಲ.
ಅಲ್ಲ, ವೆರಿಫಿಕೇಶನ್ ಮಾಡ್ಲಿಕ್ಕೆ ಇರೋದು,
ಮಾಡ್ರಿ.
ಅವ್ರು ನನಗೆ ಇನ್ನೊಂದು ಅಲ್ಲ ನೋಡಿ, ಸರ್, ನೀವು ನನ್ನನ್ನು ನನಗೆ ಅದಾಗೋದಿಲ್ಲ, ಇದು ಮಾಡಿ ಇದು ಮಾಡಿ ಅಂತ ನೀವು ನನಗೆ ಡೈರೆಕ್ಷನ್ ಆರ್ಡರ್ ಕೊಡ್ತಾ ಇದ್ದೀರಾ, which is not good actually.
ವೆರಿಫಿಕೇಶನ್ ಮಾಡುವ. ವೆರಿಫಿಕೇಶನ್ ಮಾಡುವ. ಇಲ್ಲ ಇಲ್ಲ,
Being a responsible guy, you should answer me on that.
ನಮ್ದು ಆನ್ಸರ್ ಇದ್ದದ್ದು ಅದನ್ನೇ ಹೇಳ್ತಾ ಇರೋದು. ಆಲ್ರೆಡಿ ಆಗಿದ್ದಿದ್ದಾಗ ನಾವು ಟೆಂಡರ್ ಬ್ಯಾಲೆಟ್ ಆಪ್ಷನ್ ಇರೋದನ್ನು ಹೇಳ್ತಾ ಇದ್ದೀನಿ.
ಎರಡು ಓಟಿಗೆ ಆಪ್ಷನ್ ಕೊಡ್ತಾ ಇದ್ದೀರಾ. ಹಾಗಾದ್ರೆ ಈ ಎಲ್ಲ ವೋಟರ್ ಲಿಸ್ಟಿಗೆ ಎರಡು ಅಲ್ಲ, ಎಲ್ಲ ಅಲ್ಲ, ಒಂದು ಕೆಲಸ ಮಾಡುವ, ಎಲ್ಲ ವೋಟರ್ ಲಿಸ್ಟಿಗೆ ಎರಡು ಓಟಿಗೆ ಆಪ್ಷನ್ ಕೊಡುವನಾ?
ಒಂದ್ಸಲ ಚೆಕ್ ಮಾಡುವ, ಚೆಕ್ ಮಾಡುವಲ್ಲ, ಚೆಕ್ ಮಾಡುವ, ಚೆಕ್ ಮಾಡುವ, ಒಂದ್ಸಲ ಚೆಕ್ ಮಾಡಿ ಹೇಳುವ.
ಅಲ್ಲ, ಎಲ್ಲ ವೋಟರ್ ಲಿಸ್ಟಿಗೆ ಎರಡು ಆಪ್ಷನ್ ಕೊಡುವನಾ?
ಎಪಿಕ್ ನಂಬರ್ ಒಂದು ಚೆಕ್ ಮಾಡಿದರೆ ಗೊತ್ತಾಗ್ತದೆ ನಮಗೆ ಏನಂತ.
ಎಷ್ಟೊತ್ತು ಬೇಕು ನಿಮಗೆ?
ಅದಕ್ಕೋಸ್ಕರ ನಮ್ಗೆ ಅವ್ರು ಈಗ ಹೇಳಿದ್ದೀನಿ BL ಅವರಿಗೆ, ಅವರು ಈಗ ಆಲ್ರೆಡಿ ಆಗಿರೋರು ಕರೆಸ್ತಾರೆ ನೋಡೋದು, ಹೇಳ್ತೀನಿ.
ಹಾ, ಬಿದ್ದಾಗಿದೆ.
ಆಯ್ತು, ಈಗ ಮಾತಾಡಿದ್ರಲ್ಲ, ಈಗ ಅವ್ರು ಡಿಸೈಡ್ ಮಾಡ್ತಾರೆ, ಬರ್ತಾರೆ. ಅದು ನಿಮ್ಮ ಸಮಂಜಸವಾಗಿ ಹೇಗಿದೆ, ರೂಲ್ಸ್ ಪ್ರಕಾರ ಏನಿದೆ ಅದರ ಅಡಿಯಲ್ಲಿ ಬರ್ತಾರೆ.
You need to explain on the face-to-face actually in a transparent way. That's what my request, and that's a humble request from your side to the PRO.
ಅಲ್ಲ, ಈಗ ನಿಮ್ಮ ಸಮಸ್ಯೆ ಹೇಳಿದರೆ ಈಗ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಏನಂತೇಳಿ. ಅದಕ್ಕೆ ಸಮಸ್ಯೆ ಏನಿದೆ ನಿಮ್ಗೆ ರಿಪ್ಲೈ ಮಾಡಿದ್ದಾರೆ.
ನಮಗೆ ಸೊಲ್ಯೂಷನ್ ಕೊಡಿ, ಇಂಟರ್ನಲ್ ಸೆಟಪ್ ಎಲ್ಲ ಬೇಡ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಎಲ್ಲಾ ಕಾರ್ಯಕರ್ತರಿದ್ದಾರೆ, ಯಾಕಂದ್ರೆ ನೋಡಿ ಈ ಎಲ್ಲಾ ಕಾರ್ಯಕರ್ತರು ದುಡ್ದು ಬಂದು ಹೋರಾಟ ಮಾಡಿ ಬಂದು name, whichever department you from, but your mistake is mistake, you have to accept it.
Mistake ನಾವು
ಅದನ್ನ ಹಾಗಾದ್ರೆ ನಾನು ಈ ಬೂತಿಗೆ 38ನೇ ಬೂತಿಗೆ ಎಂಟೈರ್ ಸಿಸ್ಟಮ್ ಹೊಸ ಇಲೆಕ್ಷನ್ ಆಗಬೇಕು. ನನಗೆ ಕೊಡಿ ಪ್ರೊಸೀಡಿಂಗ್. ಎಲ್ಲ ಓಟನ್ನು ನಾನು ಕರಪ್ಟ್ ಮಾಡ್ತೇನೆ. ನೀವು ಹಾಕಿದ್ದೆಲ್ಲಲ್ಲಿ ಫೋರ್ಜೆಡ್ ಓಟು. ನೀವು ಹಾಗಾದ್ರೆ ಎಷ್ಟು ಓಟನ್ನು ಹಾಕ್ಸ್ತೀರಿ? ನನ್ನ ಎಲಿಗೇಷನ್ ನಿಮ್ಮ ಮೇಲೆ ಎಷ್ಟು ಓಟು ಬಿದ್ದಿದೆ ಅಂತ ನನಗೆ ಕೊಡಿ ಲೆಕ್ಕಾಚಾರ. ಕೋಡ್ ಆಫ್ ಕಂಡಕ್ಟ್ ಅಂತ ಕ್ರಿಯೇಟ್ ಮಾಡೋದು ಯಾಕೆ ಗೊತ್ತುಂಟಾ? ಮತದಾನವನ್ನ ಉತ್ತಮ ರೀತಿಯಲ್ಲಿ ನಡೆಸುವ ಉದ್ದೇಶಕ್ಕೋಸ್ಕರ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ನಿಮಗೆ ನಿಮ್ಮ ಕೆಲಸವನ್ನ ಬಿಟ್ಟು ಟ್ರೈನಿಂಗ್ ಕೊಡ್ತಾರೆ.
ಹಲೋ ಕಸಬೆ, ಹಾಂ
ಈ ಮಿಸ್ಟೇಕ್ ಹೇಗೆ ಆಗ್ತದೆ, ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ.
ಮಂಗೇಶ್
ಟೆಕ್ನಿಕಲ್ ಇಶ್ಯೂ ಬ್ಯಾಲೆಟ್ ಪೇಪರ್ ಅಲ್ಲಿ ಉಂಟಾ? ನಾನು ಎಕ್ಸೆಪ್ಟ್ ಮಾಡ್ತೇನೆ.
ಫೋನ್ ಕರು ಆತ
ಟೆಕ್ನಿಕಲ್ ಇಶ್ಯೂ 4 ಕಡೆಗಳಲ್ಲಿ ಪರ್ಮನೆಂಟ್ ಇಲ್ಲ, 3 ಮಷಿನ್ ಹಾಳಾಯ್ತು. ಮಷಿನ್ ಅನ್ನು
ಒಳಗಡೆ ಅವ್ರು ಇರ್ತಾರೆ, ನಾವು ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರಲ್ವಲ್ಲ.
ಸರ್, ಅದು ಯಾವುದೋ ರಶಲ್ಲಿ ಒಂದು ಮಿಸ್ ಆಗಿದೆ. ಅದಕ್ಕೆ ಟೆಂಡರ್ ಓಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಟೆಂಡರ್ ಓಟ್ ಆಪ್ಷನ್ ಇದೆ, ಟೆಂಡರ್ ಓಟ್ ಕೊಡ್ತೀವಿ. ಅಲ್ಲಿ ಅದು ನಮ್ಮದು ಮಿಸ್ಟೇಕ್ ಸರಿ ಮಾಡ್ತೀವಿ ನಾವು, ನಮ್ಮ ಕಡೆಯಿಂದ ತಪ್ಪಾಗಿದೆ, ಮಿಸ್ಟೇಕ್ ಆಗಿದೆ, ಒಪ್ಕೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ sir, see, tender vote is compatible. ಅದು ಕೌಂಟ್ ಆಗ್ಲೂಬಹುದು, ಆಗಲಿ.
ಬಿಟ್ಟು ಬರುವಾಗ ಸ್ವಲ್ಪ ತಡ ಆಗಿತ್ತು. ಆದರೂ ಬೇಗ ಹೋಗಿ ಒಳಗೆ ಹೋಗಿ ಕ್ಯೂ ಇರಲಿಲ್ಲ. ಒಳಗೆ ಹೋಗಿ ಅವರು ಮನೆಗೆ ಬಂದು ಒಂದು ಚೀಟಿ ಕೊಟ್ಟಿದ್ದರು, ಅದನ್ನು ಕೊಟ್ಟೆ ಮತ್ತು ನಂದು ID card ಕೊಟ್ಟೆ.
ಸರ್, ದಯವಿಟ್ಟು ಇಲ್ಲೇ ಮಾತಾಡಿ ಸರ್.
ಇದು ವೋಟ್ ಆಗಿದೆಯಲ್ಲ ಅಂತ ಹೇಳಿದರು. ವೋಟ್ ಆಗಲಿಕ್ಕೆ ನಾನು ಇಲ್ಲಿಯೇ ಇದ್ದೇನೆ, ID card ಎಲ್ಲ ನನ್ನ ಕಿಸೆಯಲ್ಲಿ ಉಂಟು ಬೆಳಿಗ್ಗೆಯಿಂದ, ಹೇಗೆ ವೋಟ್ ಆಗೋದು ಅಂತ ಕೇಳಿದೆ.
ಸರ್, ನೀವು ಹೊರಗೆ ಹೋಗಿ ನೀವು ಸ್ಯಾಟಿಸ್ಫ್ಯಾಕ್ಟರಿ ಮಾಡ್ಲಿಕ್ಕಿಲ್ಲ. It has to be discussed in the public, please.
ಮತ್ತು ನನ್ನ ಮಗ ಇಲ್ಲಿಯೇ ಇದ್ದಾನೆ. ಹಾಗಾದರೆ ಅಪ್ಪ ಅವರು ಹೇಳಿದರು ಟೆಂಡರ್ ವೋಟ್ ಹಾಕುವ ಅಂತ.
ಹ್ಞೂ.
ಮಗ ಹೇಳಿದ ಟೆಂಡರ್ ವೋಟ್ ಹಾಕಲಿಕ್ಕೆ ಹೋಗಬೇಡಿ, ವಾಪಸ್ ಬನ್ನಿ ಅಂತ ಹೇಳಿದರು.
ಹಾಂ.
ನಾವು ಬೇರೆಯವರನ್ನು ಕರೆದು ಇಲ್ಲಿ ಕೇಳಿದ್ದೇವೆ ಅಷ್ಟೇ.
ನಿಮ್ಮ ಹೆಸರಲ್ಲಿ ಯಾರು ಹಾಕಿದ್ದಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ.
ನನ್ನ ಕೃಷ್ಣ ನಾಯ್ಕ್ ಅಂತ ಬೇರೆಯವರು ಹಾಕಿದ್ರಂತೆ.
ಹಾಂ, ನಿಮ್ಮ ಹೆಸರಲ್ಲಿ ಕೃಷ್ಣ ನಾಯಕ್ ಎಂಬ ವ್ಯಕ್ತಿ ಹಾಕಿ ಹೋಗಿದ್ದಾರೆ.
ನನ್ನ ಹೆಸರು ಹೌದು, ಕೃಷ್ಣ ನಾಯ್ಕ್. ಅವರು ಯಾರಂತ ಗೊತ್ತಿಲ್ಲ, ಆದರೂ ನನ್ನ ಹೆಸರು ಕೃಷ್ಣ ನಾಯ್ಕ್, ಆ ಹೆಸರಿಗೆ ವೋಟ್ ಹಾಕಿ ಹೋಗಿದ್ದಾರೆ.
ಹಾಂ. ಹಾಂ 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 ಹಾಂ, ಓಕೆ ಓಕೆ.